ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ ಮೂರು ತಿಂಗಳ ಹಿಂದೆ ಈ ತೀರ್ಪು ಬಂದಿದ್ರೆ ಈ ದೇಶದ ರಾಜಕಾರಣದಲ್ಲಿ ಒಂದಷ್ಟು ಬದಲಾವಣೆಯನ್ನಾದರೂ ಕಾಣಬಹುದಿತ್ತು. ದುರದೃಷ್ಟವಶಾತ್ ಈಗ Patna ಹೈಕೋರ್ಟು ಈ ತೀರ್ಪನ್ನು ನೀಡಿದೆ. ಏನು ವಿಷಯ ನಿಮಗೆ ಗೊತ್ತು? ಈ ನಿತೀಶ್ ಕುಮಾರ್ ಅವರು ಬಿಹಾರದಲ್ಲಿ ಇನ್ನಿಲ್ಲದ ಹಾಗೆ ಸಂವಿಧಾನವನ್ನು ಮೀರಿ ತಮ್ಮ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ರು ಮಂತ್ರಿಮಂಡಲದಲ್ಲಿ, ಸರ್ಕಾರದಲ್ಲಿ. ಮೊದಲನೇದಾಗಿ ಜಾತಿ ಜನಗಣತಿ. ನೋಡಿ, ಜಾತಿ ಜನಗಣತಿ ಮಾಡಬೇಕಾದ ಕೆಲಸ ಕೇಂದ್ರ ಸರ್ಕಾರದ್ದು. ಅದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಬೇಕಾಗಿತ್ತು, ಕೋವಿಡ್ ಕಾಲದಲ್ಲಿ ಆಗಲಿಲ್ಲ, ಈಗ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಈ ಕೆಲಸವನ್ನು ಮಾಡುವ ಹಾಗಿಲ್ಲ. ಆದರೆ ನಿತೀಶ್ ಕುಮಾರ್ ಹೇಳ್ತಾರೆ, ಇಲ್ಲ, ನಾನು ಜಾತಿಯ ಆಧಾರದಲ್ಲಿ ಜನರಿಗೆ ಮೀಸಲಾತಿಯನ್ನು ಕೊಡ್ತೀನಿ, ಜಾತಿಯ ಆಧಾರದಲ್ಲಿ ನಾನು ಸಾಮಾಜಿಕ ನ್ಯಾಯವನ್ನು ಕೊಡ್ತೀನಿ, ಜಾತಿಯ ಆಧಾರದಲ್ಲಿ ನ್ಯಾಯವನ್ನು ನೀಡ್ತೀವಿ. ಆದ್ದರಿಂದ ನಮ್ಗೆ ಯಾರ್ಯಾರು ಜಾತಿಯವರು ಎಷ್ಟೆಷ್ಟಿದ್ದಾರೆ, ಯಾವ್ದವ್ರು ಎಷ್ಟಿದ್ದಾರೆ, ಇವ್ರು ಎಷ್ಟಿದ್ದಾರೆ, ಅವ್ರು ಎಷ್ಟಿದ್ದಾರೆ ಎಲ್ಲವನ್ನು ನೋಡ್ತೀನಿ, ಕುರ್ಮಿ ಜನಾಂಗದವ್ರು ಎಷ್ಟಿದ್ದಾರೆ ನೋಡ್ತೀನಿ. ಕೋರ್ಟು ಅದಕ್ಕೆ ತಡೆಯಾಜ್ಞೆ ನೀಡುತ್ತೆ. ಅದಾದ್ಮೇಲೆ ಇವರು ಅದನ್ನ ತಿದ್ದುಪಡಿ ಮಾಡ್ಕೊಂಡು ಸ್ವಲ್ಪ ಬದಲಾವಣೆ ಮಾಡ್ತಾರೆ. ಏನಂತ ಹೇಳ್ತಾರೆ? ಆಮೇಲೆ ಹೇಳ್ತಾರೆ, ಇಲ್ಲ, ಜಾತಿ ಜನಗಣತಿಯಲ್ಲಿದ್ದು ಜಾತಿ ಸಮೀಕ್ಷೆ ಮಾಡ್ತೀನಿ ಅಂತ ಹೇಳಿ. ಹಾಗೆ ಸಮೀಕ್ಷೆ ಮಾಡ್ತೀನಿ ಅಂತ ಹೇಳಿದಾಗ ಮಾಡಬೇಡ ಅಂತ ಹೇಳಲಿಕ್ಕೆ ಯಾವ ಕೋರ್ಟ್ಗೂ ಆಗೋದಿಲ್ಲ. ಅದಾದ್ಮೇಲೆ ಮಾಡ್ತಾರೆ, ಮಾಡಿದ್ಮೇಲೆ ಅದನ್ನು ವರದಿ ಬಿಡುಗಡೆ ಮಾಡ್ತಾರೆ. ಮಣ್ಣಂಗಟ್ಟಿ ಏನೂ ಅದರಿಂದ ಲಾಭ ಆಗೋದಿಲ್ಲ. ಹಾಗೆ ನೋಡಿದರೆ ಅವರು ಪ್ರತಿನಿಧಿಸ್ತಾ ಇರುವಂಥ ಕುರ್ಮಿ ಜನಾಂಗದವರ ಸಂಖ್ಯೆ ತುಂಬ ಕಡಿಮೆ, ಬರೀ ನಾಲ್ಕು ಪರ್ಸೆಂಟ್ ಇರುತ್ತೆ. ಅದರ ಪ್ರಾತಿನಿಧ್ಯದ ಕುರಿತು ಮಾತನಾಡಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಅವ್ರು ಮಾಡಿದ ಇನ್ನೊಂದು ಕೆಲಸ ಏನಪ್ಪ, ಭಾರತ ದೇಶದ ಸಂವಿಧಾನದಲ್ಲಿ ಶೆಡ್ಯೂಲ್ ಒಂಬತ್ತರ ಪ್ರಕಾರ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಮೀಸಲಾತಿಯನ್ನು ನೀಡುವ ಹಾಗಿಲ್ಲ. ಐವತ್ತು ಪರ್ಸೆಂಟ್ ಅದಕ್ಕೆ ಇರುವಂಥ ಮಿತಿ. ಆ ಮಿತಿಯಲ್ಲಿ ನೀವು ಯಾರಿಗೆ ಎಷ್ಟು ಬೇಕಾದ್ರೂ ಕೊಡಿ, ಎಕನಾಮಿಕಲ್ ಬ್ಯಾಕರ್ಸ್ ವೀಕರ್ ಸೆಕ್ಷನ್ನು ಅನ್ನಿ, ಅಥವಾ ಹಿಂದುಳಿದ ವರ್ಗ ಅನ್ನಿ, ಎಸ್ ಸಿ ಅನ್ನಿ, ಎಸ್ ಟಿ ಅನ್ನಿ, ಒ ಬಿ ಸಿ ಅನ್ನಿ, ಏನಾರ ಅನ್ರಿ, ಅದರೊಳಗೆ ನಿಮ್ಮ ಮಿತಿ ಇರಬೇಕು, ಅದನ್ನು ದಾಟಿ ಕೊಡೋ ಹಾಗಿಲ್ಲ. ತಮಿಳುನಾಡು ಬಗ್ಗೆ ಇನ್ನೊಂದು ಸಲ ಮಾತಾಡ್ತೀನಿ, ಈಗ ಬೇಡ ಅದು. ಆದರೆ ಬಿಹಾರ ಸರ್ಕಾರ, ನಿತೀಶ್ ಕುಮಾರ್ ಸರ್ಕಾರ ಏನು ಮಾಡುತ್ತೆ, ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿಯನ್ನು ಜಾಸ್ತಿ ಮಾಡಿಬಿಡುತ್ತೆ. ಎಷ್ಟು ಮಾಡ್ತದೆ? ಐವತ್ತು ಪರ್ಸೆಂಟ್ ಇದ್ದಂಥ ಗಡುವನ್ನು ದಾಟಿ, ಮಿತಿಯನ್ನು ದಾಟಿ ಅರವತ್ತೈದು ಪರ್ಸೆಂಟ್ ಮಾಡುತ್ತೆ. ಯಾರ್ಯಾರ್ದು ಎಷ್ಟು ಪರ್ಸೆಂಟ್ ಮಾಡಿದ್ದಾರೆ ಅಂತ ಮೊದಲು ಹೇಳ್ಬಿಡ್ತೀನಿ ನಿಮಗೆ. ಎಸ್ ಸಿಗಳಿಗೆ ಮುಂಚೆ ಹದಿನಾರು ಪರ್ಸೆಂಟ್ ಇರುತ್ತೆ, ಅದನ್ನು ಇಪ್ಪತ್ತು ಪರ್ಸೆಂಟ್ ಏರಿಸ್ಬಿಡುತ್ತೆ. ಅದಾದಮೇಲೆ ಎಸ್ ಟಿಗಳಿಗೆ ಒಂದು ಪರ್ಸೆಂಟ್ ಇದ್ದದ್ದನ್ನು ಎರಡು ಪರ್ಸೆಂಟ್ ಮಾಡುತ್ತೆ. E B C economically backward ಇದ್ದವ್ರಿಗೆ ಹದಿನೆಂಟು ಪರ್ಸೆಂಟ್ ಇದ್ದದ್ದನ್ನು ಇಪ್ಪತ್ತೈದು ಪರ್ಸೆಂಟ್ ಏರಿಸ್ತಾರೆ. ಒ ಬಿ ಸಿ ಹದಿನೈದು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ಏರಿಸ್ತಾರೆ. ಇದು ಅರವತ್ತೈದು ಪರ್ಸೆಂಟ್ ಆಯಿತು. ಇದಲ್ಲದೆ ಹತ್ತು ಪರ್ಸೆಂಟ್ ಇರ್ತದೆ, ಅದಕ್ಕೆ ಹಾರಿಸಾಂಟಲ್ ರಿಸರ್ವೇಷನ್ ಅಂತಾರೆ, ಅಂದರೆ ಮಹಿಳಾ ಮೀಸಲಾತಿ ಅಂತಾರೆ, ಆಮೇಲೆ ವಿಕಲಾಂಗರ ಮೀಸಲಾತಿ ಅಂತ ಬೇರೆ ಬೇರೆ ಸೆಕ್ಷನ್ಗಳು, ಅದೊಂದು ಹತ್ತು ಪರ್ಸೆಂಟ್. ಅಂದರೆ ಶೇಕಡವಾರು ನೂರರಲ್ಲಿ ಎಪ್ಪತ್ತೈದರಷ್ಟು ಮೀಸಲಾತಿ ಹೋಗ್ಬಿಡ್ಬೇಕು. ಇದೇ ಮಾತನ್ನು ರಾಹುಲ್ ಗಾಂಧಿ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ದು. ಮೊದಲು ಎಕ್ಸ್ರೇ ಎಕ್ಸ್ರೇ ದೊಡ್ಡವ್ರ ದುಡ್ಡು ಯಾವುದಿದೆ ಕಿತ್ಕೊಂಬಂದು ಉಳಿದವ್ರು ಕೊಡ್ತೀನಿ, ಸಾಮಾಜಿಕ ನ್ಯಾಯ ಅಂತ ಮಾತಾಡಿದರು. ಅದಾದಮೇಲೆ ಜಾತಿ ಜನಗಣತಿ, ಈ ದೇಶದಲ್ಲಿ ಹಿಂದುಳಿದ ವರ್ಗದವ್ರು ಎಷ್ಟಿದ್ದಾರೆ, ಒ ಬಿ ಸಿ ಎಷ್ಟಿದ್ದಾರೆ, ನೀ ರಿಪೋರ್ಟರ್ ನಿಂದು ಯಾವ ಜಾತಿ, ನೀ ರಿಪೋರ್ಟರ್ ನಿಮ್ದು ಯಾವ ಜಾತಿ, ನಿಮ್ಮ ಓನರ್ ಯಾರು, ಅವ್ರದ್ದು ಯಾವ ಜಾತಿ, ಆಮೇಲೆ ಈಗಿರುವಂಥ ಸಂಸತ್ನಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಎಷ್ಟು ಜನ ಒ ಬಿ ಸಿ ಅವರ ಅಧಿಕಾರಿಗಳನ್ನ ತಗೊಂಡಿದ್ದಾರೆ ಅವರು, ಈ ರೀತಿಯದಾದಂಥ. ಅಂದರೆ ಈ ದೇಶದಲ್ಲಿ ಸಂವಿಧಾನದಲ್ಲಿ ಅದರದೇ ಆದಂಥ ಒಂದು ನಿಬಂಧನೆಗಳಿರುತ್ತೆ, ಷರತ್ತುಗಳಿರ್ತದೆ. ಅದರ ಅದಕ್ಕೆ ಅನುಗುಣವಾಗಿಯೇ ಸರ್ಕಾರಗಳು ನೇಮಕಾತಿಯನ್ನು ಮಾಡಬೇಕಾಗತ್ತೆ. ಅದನ್ನು ಉಲ್ಲಂಘಿಸುವ ಹಾಗಿಲ್ಲ. ಉಲ್ಲಂಘಿಸಿದಾಗಲೆಲ್ಲ ತಪರಾಕಿ ಬಿದ್ದಿದೆ. ಕೇವಲ ಬಿಹಾರಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ, ಎಲ್ಲ ರಾಜ್ಯಗಳಲ್ಲಿ ಆಗಿರುವಂಥದ್ದು. ಧರ್ಮಾಧಾರಿತವಂತೂ ಕೊಡ್ಲಿಕ್ಕೆ ಬರೋ ಹಂಗೆ ಇಲ್ಲ. ಮುಸಲ್ಮಾನರಿಗೆ ರಿಸರ್ವೇಷನ್ ಅಂತಾರಲ್ಲ, ಹಂಗೆ ರಿಸರ್ವೇಷನ್ ಕೊಡ್ಲಿಕ್ಕೆ ಸ್ವತಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಅದನ್ನು ಹೇಳಿರುವಂಥದ್ದು, ನಾವು ನೀವು ಅಲ್ಲ. ಇನ್ನು ಈ ಮೀಸಲಾತಿಯನ್ನು ನಮ್ಮ ರಾಜಕಾರಣಿಗಳು ಹೇಗೆ ಬಳಸ್ಕೊಳ್ಳೋದು, ನಮ್ಮ ರಾಜಕಾರಣಿಗಳನ್ನು ಹೇಗೆ ಬಳಸ್ಕೋತಾರೆ ಅಂದರೆ, ಅಮಾಯಕವಾದಂಥ ಮತದಾರರಲ್ಲಿ ನಿಮ್ಮ ಮೀಸಲಾತಿಯನ್ನು ಜಾಸ್ತಿ ಮಾಡಿಬಿಡ್ತೀನಿ ಈ ಸಲ ನಾವು ಗೆದ್ದು ಬಂದರೆ ಅಂತ. ಮೊದಲೇ ಮುಖ್ಯವಾಹಿನಿಗೆ ಬರಲಿಕ್ಕೆ ಪರದಾಡ್ತಾ ಇರ್ತಾರೆ ಜನ. ಈ ಸಂದರ್ಭದಲ್ಲಿ ಇಂಥದ್ದೊಂದು ಅವಕಾಶ ಲಭ್ಯ ಆಗಿಬಿಟ್ರೆ ನಮ್ಮ ಬದುಕು ಹಸನಾಗಿಬಿಡತ್ತೆ ಅಂತ ಮತ ಹಾಕ್ಬಿಡ್ತಾರೆ. ಅದಾದ್ಮೇಲೆ ರಿಸರ್ವೇಷನ್ ಮಾಡ್ತೀನಿ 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 ಅಂತ ನಾಲ್ಕು ನಾಲ್ಕೂವರೆ ವರ್ಷ ಮಾಡೋದಿಲ್ಲ. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಮಾಡ್ತಾರೆ. ಅವರು ಮಾಡುವವ್ರಿಗೆ ಗೊತ್ತಿರುತ್ತೆ ಇದು ಕೋರ್ಟಲ್ಲಿ ನಿಲ್ಲಲ್ಲ ಇದು, ಯಾಕೆಂದರೆ ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಶೆಡ್ಯೂಲ್ ನೈನ್ಗೆ ವಿರುದ್ಧವಾಗಿದೆ ಅಂತ ಗೊತ್ತು ಗೊತ್ತಿರುತ್ತೆ. ಕೋರ್ಟಲ್ಲಿ ಬಿದ್ದೋದ್ರೆ ಬಿದ್ದೋಗ್ಲಿ, ನಾನಂತೂ ಮಾಡಿದ್ದೀನ, ನಾನು ಮಾಡಿದ್ಮೇಲೆ ಆಗೋಯ್ತು ಅಂತೇಳಿ ಮಾಡಿಬಿಡ್ತಾರೆ. ಜನ ಇದನ್ನು ನಂಬ್ತಾರೆ. ನೋಡಿ, ಜನರಿಗೆ ಯಾವ್ಯಾವ ರೀತಿ ಟೋಪಿ ಹಾಕುವಂಥ ರಾಜಕಾರಣ ನಮ್ಮ ದೇಶದಲ್ಲಿ ನಡೀತಾ ಇದೆ. ಒಂದು ಕಡೆ ಆಮಿಷವನ್ನು ಒಡ್ಡಿ ರಾಜಕಾರಣ ಮಾಡೋದು, ಎರಡನೇ ದೊಡ್ಡವರ ಆಸ್ತಿ ಎಲ್ಲ ಕಿತ್ಕೊಂಡ್ಬಂದು ಅದಾನಿ ಅಂಬಾನಿ ಆಸ್ತಿಯನ್ನೆಲ್ಲ ನಿಮ್ಗೆ ಹಂಚ್ತೀನಿ ಅಂತ ಚುನಾವಣೆಯಲ್ಲಿ ಹೇಳೋದು. ಎಲ್ಲಿಯಾದರೂ ಜಗತ್ತಿನಲ್ಲಿ ಈ ರೀತಿ ಹೇಳೋದು ಕೇಳಿದ್ದೀರಾ ನೀವು? ಅದಾದ ಮೇಲೆ ಮೀಸಲಾತಿಯನ್ನು ಜಾಸ್ತಿ ಮಾಡ್ತೀನಿ ಅಂತ ಹೇಳೋದು, ಮೀಸಲಾತಿ ಪದ್ಧತಿಯನ್ನೇ ಚೇಂಜ್ ಮಾಡ್ತೀನಿ ಅಂತ ಹೇಳೋದು. ಇದಲ್ಲದೆ ಇನ್ನೊಂದು ಸುಳ್ಳು ಹೇಳೋದು, ಮೀಸಲಾತಿಯನ್ನೇ ರದ್ದು ಮಾಡ್ತಾರೆ ಕೇಂದ್ರ ಸರ್ಕಾರದವರು ಅಂತ ಇನ್ನೊಂದು ಸುಳ್ಳು ಹೇಳೋದು. ಅಂದರೆ ಈ ದೇಶದ ತಳಸ್ಪರ್ಶಿ ಜನ ಏನಿದ್ದಾರೆ, ಈ ದೇಶದ ದಲಿತರು, ಈ ದೇಶದ ಹಿಂದುಳಿದ ವರ್ಗದವರು ಅವರೇನಿದ್ದಾರೆ, ಅವರ ಮುಗ್ಧತೆಯನ್ನು, ಅಮಾಯಕತೆಯನ್ನು ದೌರ್ಬಲ್ಯ ಅಂತ ತಿಳ್ಕೊಂಡು ಅದನ್ನು ಬಳಸ್ಕೊಂಡು ರಾಜಕಾರಣ ಮಾಡುವಂಥ ಪರಿಸ್ಥಿತಿ. ಏನಂತ ಹೇಳುತ್ತೆ ಕೋರ್ಟು? ಪಟ್ನಾ ಹೈಕೋರ್ಟು ನವೆಂಬರ್ನಲ್ಲಿ ಇದು ಇದರ ತೀರ್ಪನ್ನು ತಡೆ ಹಿಡಿತದೆ. ಬಂದುಬಿಟ್ಟಿದ್ರೆ ಇಷ್ಟೊತ್ತಿಗೆ ಏಳು ತಿಂಗಳಾಗಿರೋದ್ರಿ, ಹಳೇ ಮಾತಾಗಬೇಕಾಗಿತ್ತು. ತೀರ್ಪನ್ನು ತಡೆ ಹಿಡಿತದೆ. ಅದು ಹೇಳುತ್ತೆ ಅನುಚ್ಛೇದ ಹದಿನೈದು ಒಂದರ ಪ್ರಕಾರ ಮತ್ತು ಅನುಚ್ಛೇದ ಹದಿನಾರು ಒಂದರ ಪ್ರಕಾರ, ಹದಿನೈದು ಒಂದರ ಪ್ರಕಾರ ಎಲ್ಲರಿಗೂ ಸಮಾನ ನ್ಯಾಯ ಲಭ್ಯ ಆಗಬೇಕು ಮತ್ತು ಯಾರಿಗೆ ವಿಶೇಷವಾದಂಥ ಮೀಸಲಾತಿಯ ಸಂಪರ್ಕ ಇದು ಇರಬಾರ್ದು, ಸೌಲಭ್ಯ ಇರಬಾರ್ದು. ಹದಿನಾರು ಒಂದು ಹೇಳುತ್ತೆ ಸಮಾನತೆಯನ್ನು ಉಳಿಸ್ಕೊಂಡು ಹೋಗಬೇಕು ಅಂತ ಹೇಳುತ್ತೆ. Bihar reservation amendment act two thousand twenty three for employment and for education ಅಂತ ಏನು ಎರಡು ಬಿಲ್ಗಳನ್ನು ಪಾಸ್ ಮಾಡಿದ್ರಿ, ಇವೆರಡು ಸಂವಿಧಾನ ಬಾಹಿರವಾಗಿದ್ದಾವೆ. ಆದ್ದರಿಂದ ಈ ಎರಡನ್ನು ನಾವು ರದ್ದು ಮಾಡ್ತಾ ಇದ್ದೀವಿ ಅಂತ ಪಟ್ನಾ ಹೈಕೋರ್ಟು ತೀರ್ಪನ್ನು ನೀಡುತ್ತೆ. ನೀವು ಅನ್ಬೋದು ಹಂಗೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ ಅಂಥೇಳಿ. ಒಂದು ವಿಷಯವನ್ನು ನಾವು ಭಾಳ ಚೆನ್ನಾಗಿ ತಿಳ್ಕೊಬೇಕು. ಏನಂತಂದರೆ, ಯಾವತ್ತೂ ಕೋರ್ಟು ಸಂವಿಧಾನವನ್ನು ಮೀರಿ ಮಾಡಿದಂಥ ಅಮೆಂಡ್ಮೆಂಟ್ಗಳಿದೆಯಲ್ಲ, ಅದನ್ನು ಓಲೈಸಲಿಕ್ಕಾಗಲಿ ಅಥವಾ ಅದನ್ನು ಎತ್ತಿ ಹಿಡಿಲಿಕ್ಕಾಗಲಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಸ್ವತಃ ನಿತೀಶ್ ಕುಮಾರ್ಗೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇದು ನಿಲ್ಲೋದಿಲ್ಲ ಇದು ಅಂತ. ಈ ರೀತಿ ನಾನು ರಿಸರ್ವೇಷನ್ ಕೊಟ್ಟರೆ ಆಗಲ್ಲ, ಇದು ಐವತ್ತು ಪರ್ಸೆಂಟ್ ಮಿತಿ. ಯಾವುದೇ ಕಾಮನ್ ಮ್ಯಾನ್ ಲೇ ಮ್ಯಾನ್ಗೆ ಗೊತ್ತಿದ್ರೆ ಈ ದೇಶದಲ್ಲಿ ಸಂವಿಧಾನದಲ್ಲಿ ರಿಸರ್ವೇಷನ್ ಅದು ಐವತ್ತು ಪರ್ಸೆಂಟ್ ಮಾತ್ರ ಇರೋದು ಅಂತ. ಆದರೆ ಈತ ಇಷ್ಟು ವರ್ಷ ರಾಜಕಾರಣ ಮಾಡಿದ ಮನುಷ್ಯ ಅರವತ್ತೈದು ಪರ್ಸೆಂಟು ಪ್ಲಸ್ ಹತ್ತು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ಏರಿಸ್ತಾರೆ ಅಂದರೆ ಕೋರ್ಟ್ನಲ್ಲಿ ಅದು ಹೆಂಗೆ ಸ್ಟ್ಯಾಂಡ್ ಆಗುತ್ತೆ? ಸ್ಟ್ಯಾಂಡ್ ಆಗಲ್ಲ. ಈಗ ಅದಕ್ಕೆ ಅಲ್ಲಿ ತೇಜಸ್ವಿ ಯಾದವನಂತ ಒಬ್ಬ ಲಫಂಗ ಕೂತಿದ್ದಾನೆ. ಆತ ಅಲ್ಲಿ ಹೇಳ್ತಾನೆ, ಶೆಡ್ಯೂಲ್ ನೈನ್ ತಿದ್ದುಪಡಿ ಮಾಡ್ಬೇಕು ಸರ್ಕಾರ, ಈಗ ಕೇಂದ್ರ ಸರ್ಕಾರ ಮಾಡ್ಬೇಕಂತ. ಇವರಿಲ್ಲಿ ತಮಗೆ ಇಷ್ಟ ಬಂದ ಹಾಗೆ ರಿಸರ್ವೇಷನ್ ಜಾಸ್ತಿ ಮಾಡೋದು, ಅದಕ್ಕೆ ತಿದ್ದುಪಡಿಯನ್ನು ಯಾರು ತರಬೇಕು? ಕೇಂದ್ರ ಸರ್ಕಾರ ತರಬೇಕು, ನರೇಂದ್ರ ಮೋದಿ ಮಾಡಲಿ. ಇದು ನರೇಂದ್ರ ಮೋದಿ ಅವ್ರು ಮಾಡಿರೋ ತಪ್ಪು ಅಂತ ತಿದ್ದುಪಡಿ ಮಾಡೋದು ಇವರು, ಅದು ಪಾಲನೆ ಆಗಬೇಕು, ಅನುಷ್ಠಾನ ಆಗಬೇಕು ಅಂದ್ರೆ ಇವ್ರ ಜವಾಬ್ದಾರಿ ಅಲ್ವಂತೆ. ಅದನ್ನಲ್ಲಿ ಕೇಂದ್ರ ಸರ್ಕಾರ ಸಂಸತ್ನಲ್ಲಿ ಮಾಡಿ ಇವರಿಗೆ ಅರವತ್ತೈದು ಎಪ್ಪತ್ತೈದು ಬಿಟ್ಟರೆ ನೂರಕ್ಕೂ ನೂರು ಮೀಸಲಾತಿಯನ್ನು ಮಾಡಿಬಿಡೋದು. ಆಗಲಿ, ಮೀಸಲಾತಿಯನ್ನು ಕೊಡ್ತೀವಿ, ಸಾಮಾಜಿಕ ನ್ಯಾಯ ಕೊಡಲೇಬೇಕಾದ. ನಾನು ಯಾವತ್ತೂ ಮೀಸಲಾತಿಯ ವಿರೋಧಿ ಅಲ್ಲ, ಸಾಮಾಜಿಕ ನ್ಯಾಯದ ವಿರೋಧಿ ಅಲ್ಲ. ಪರ ಮತ್ತು ವಿರೋಧ ಇದ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಇರುವಂಥ ವಾಸ್ತವಾಂಶದ ಬಗ್ಗೆ ಮಾತಾಡೋಣ. ಒಂದು ವೇಳೆ ಮೀಸಲಾತಿಯನ್ನು ಕೊಟ್ಟ ಮೇಲೆ ಒಂದು ಜನ ಜನರೇಷನ್, ನನ್ನ ಜನರೇಷನ್, ನಾನು ಇದರ ಲಾಭವನ್ನು ತಗೋತೇನೆ, ನಾನು ತಗೊಂಡು ನನ್ನ ಮಕ್ಕಳನ್ನು ಓದಿಸ್ತೇನೆ, ನಾನು ಸಣ್ಣ ಸರ್ಕಾರಿ ನೌಕರಿಯನ್ನು ಮಾ ತಗೋತೇನೆ, ನನಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳು ಏನೇನು ಸಿಗಬೇಕು ಎಲ್ಲ ಸೌಲಭ್ಯಗಳನ್ನು ತಗೋತೇನೆ. ತೊಗೊಂಡಾದ್ಮೇಲೆ ನನ್ನ ನೆಕ್ಸ್ಟ್ ಜನ್ರೇಷನ್ ಬರ್ತಲ್ಲ, ಅವರು ನನ್ನದೇ ಜನಾಂಗದ ಉಳಿದವರಿಗೆ ಅವಕಾಶವನ್ನು ಬಿಟ್ಟುಕೊಡ್ಬೇಕು ನೆಕ್ಸ್ಟ್ ಜನ್ರೇಷನ್. ಯಾಕೆ ಅವರು ಬರಬೇಕಲ್ವಾ? ಹಾಗಾಗಲ್ಲ ನಮ್ಮಲ್ಲಿ. ನಾನು I A S officer ಆಗ್ತೇನೆ, ನನ್ನ ಮಕ್ಕಳೆಲ್ಲ ನನ್ನದೇ ಇದೇ, ನನ್ನ ಜಾತಿ ಆಧಾರಿತ ಏನೇನು ಸೌಲಭ್ಯ ಇದೆ ಎಲ್ಲ ರಿಸರ್ವೇಷನ್ ಸವಲತ್ತುಗಳು ತಗೋತಾರೆ, ತೊಗೊಂಡು ಎಲ್ಲ ರೀತಿಯ ಮೆಡಿಕಲ್ಲು, ಇಂಜಿನಿಯರಿಂಗು ಏನೇನು ಬೇಕು I I T ಪಾಟಿ ಏನಿದೆ ಎಲ್ಲ ಕೋರ್ಸ್ಗಳನ್ನ ಮಾಡ್ತಾರೆ. ಅದಾದಮೇಲೆ ಅವರೂ ಮೇಲಿನ ಹಂತಕ್ಕೆ ಹೋಗ್ತಾರೆ, ಅವ್ರು ಹೋದ್ಮೇಲೆ ಅವ್ರ ಮಕ್ಕಳು ಬರ್ತಾರೆ, ಅವರೂ ಇದರ ರಿಸರ್ವೇಷನ್ ತೊಗೋತಾರೆ. ಪಾಪ ಕುಗ್ರಾಮದಲ್ಲಿರುವಂಥ ಯಾವುದೇ ಸೌಲಭ್ಯ ಕಾಣಲಾರ್ದಂಥ ವಂಚಿತ ವರ್ಗ ಏನಿದೆ, ತಳಸ್ಪರ್ಶಿ ಜನಾಂಗ ಏನಿದೆ, ಅವರಿಗೆ ಸಿಗಬೇಕಾದಂಥ ಮೀಸಲಾತಿ ಸಿಗೋದೇ ಇಲ್ಲ. ಏಕೆಂದರೆ ಇರೋದೇ ಒಂದು ಪರ್ಸೆಂಟ್ ಎಷ್ಟಿಗಿದೆ ಅಂದ್ಕೊಳ್ಳಿ, ಆ ಒಂದು ಪರ್ಸೆಂಟಲ್ಲಿ ಎಷ್ಟು ಜನ ಇದರಿಂದ ಸವಲತ್ತನ್ನು ಪಡಿಬಹುದು? ಅಥವಾ ಈಗ ಹೇಳ್ದಂಗೆ ಎಸ್ ಎಸ್ ಸಿ ಅವ್ರಿಗೆ ಹದಿನಾರು ಪರ್ಸೆಂಟ್ ಇದೆ, ನೂರಕ್ಕೆ ಹದಿನಾರು ಜನಕ್ಕೆ ಮಾತ್ರ ಈ ಸೌಲಭ್ಯ ಇದೆ, ಹದಿನಾರೇ ಜನ ಇರಲ್ವಲ್ಲ.
ನೂರಾರು ಜನ ತಾನೇ ಅದರಲ್ಲಿ ಫಲಾನುಭವಿಗಳಾಗಬೇಕಾದವರು. ಹಾಗೆ ಜನಾಂಗದಿಂದ ಜನಾಂಗ, ಜನಾಂಗದಿಂದ ಜನಾಂಗ ಅವರೇ ಬಳಸ್ತಾ ಬರ್ತಾರೆ. ಉಳಿದವರು ಇದರ ಲಾಭದಿಂದ ವಂಚಿತರಾಗ್ತಾರೆ. ಇದರ ಬಗ್ಗೆ ಸರಿಯಾದಂಥ ಅನುಷ್ಠಾನಕ್ಕೆ ಏನು ಬೇಕೋ ಅಂಥ ನೀತಿಗಳನ್ನು ಮಾಡಬೇಕು. ಹಾಗೆ ತಿದ್ದುಪಡಿಗಳಾಗಬೇಕೇ ವಿನಃ ಐವತ್ತು ಪರ್ಸೆಂಟ್ ಇದ್ದದ್ದು ಅರವತ್ತು ಮಾಡಿಬಿಡ್ತೀನಿ, ಅರವತ್ತಿದ್ದದ್ದು ಎಪ್ಪತ್ತೈದು ಮಾಡಿಬಿಡ್ತೀನಿ, ಮುಸಲ್ಮಾನರೇ ನಿಮಗೂ ಕೊಟ್ಬಿಡ್ತೀನಿ, ಇನ್ಯಾರಿದ್ದಾರೆ ಅವ್ರಿಗೂ ಕೊಟ್ಬಿಡ್ತೀನಿ, ನೀವು ಯಾರು ಕೇಳ್ತೀರಿ ಎಲ್ಲರಿಗೂ. ಈ ದೇಶದಲ್ಲಿ ಏನಾಗಿದೆ ಅಂದರೆ ಮೀಸಲಾತಿ ಅನ್ನೋದಿದೆಯಲ್ಲ, ಇದು ಆಮಿಷವನ್ನು ಒಡ್ಡುವ ಭಾಳ ದೊಡ್ಡದಾದಂಥ ಕುತಂತ್ರ ಆಗಿದೆ. ಇದರ ವಿರುದ್ಧ ಧ್ವನಿ ಎತ್ತಬೇಕಾದವ್ರು ಯಾರು? ಯಾರು ಈ ಸೌಲಭ್ಯವನ್ನು ಪಡೆಯಬೇಕು ಅವರು ಧ್ವನಿಯನ್ನು ಎತ್ತಬೇಕು. ಉಳಿದ ಜನರಲ್ ಮೆರಿಟ್ ಅವ್ರು ಹೋಗಿ ಧ್ವನಿ ಎತ್ತಿದ್ರೆ ಏನೂ ಪ್ರಯೋಜನ ಆಗಲ್ಲ, ಅವ್ರು ಯಾವತ್ತೂ ಈ ಸೌಲಭ್ಯಗಳು ಸಿಗೋದಿಲ್ಲ. ನಮಗೆ ಮೋಸ ಮಾಡಿಬಿಡಿ ಅಂತ ಧ್ವನಿಯನ್ನು ಎತ್ತಬೇಕಾದದ್ದು ತಳಸ್ಪರ್ಶಿ ಜನ. ಅದು ಆಗುವವರೆಗೂ ನಿತೀಶ್ ಕುಮಾರ್ನಂಥವ್ರು ಇಂಥ ರಾಜಕೀಯ ಮಾಡಿಕೊಂಡು ಟೋಪಿ ಹಾಕ್ತಾನೆ ಇರ್ತಾರೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.